ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ವಿಷಯ ಏನೂ ಇಲ್ಲ, ಏನೂ ಇಲ್ಲ ಅಂತ ಏನೂ ಏನು ಏನೂ ಇಲ್ಲ ಅಂತ ಅಲ್ಲ. ಸೊ ವಿಷಯ ಹೆಂಗಿದೆ ಅಂದರೆ, ನಮ್ಮ ಬೆಳ್ತಂಗಡಿಯಲ್ಲಿ ಕಳೆದ ಒಂದು ಕೆಲವು ದಿನಗಳ ಹಿಂದೆ ಒಂದು ಸಾವಾಗುತ್ತೆ. ಸುಮಂತ್ ಅನ್ನೋ ಹುಡುಗನ ಒಂದು ಸಾವಾಗುತ್ತೆ. ಸೊ ಅದು ಎಲ್ಲೆಡೆ ಸುದ್ದಿ ಆಗುತ್ತೆ, ಎಲ್ಲ ಆಗುತ್ತೆ. ಕಮ್ಮಿ ಕಮ್ಮಿ ಅಂದ್ರೂ ಒಂದೆರಡು ತಿಂಗಳು ಆಯಿತು, ಇನ್ನೂ ಸುದ್ದಿನೇ ಇಲ್ಲ ಅನ್ನೋ ರೀತಿಯಲ್ಲೇ ಆಗಿದೆ. ಸೊ ನೋಡಿ, ನಮ್ಮ ಒಂದು ದೇಶದಲ್ಲಿ ಅಂತ ಹೇಳೋದಕ್ಕಿಂತಲೂ ನಮ್ಮ ರಾಜ್ಯದಲ್ಲಿ ಆ ಗೊತ್ತಿಲ್ಲ ನನಗೆ ಈ ರೀತಿ ಯಾಕೆ ಆಗ್ತಾ ಇದೆ ಅಂತ. ಸೊ ಒಂದು ಆಗಿ ಒಂದು ಎರಡು ತಿಂಗಳು ಆಯಿತು ಅಷ್ಟೇ, ಎರಡು ತಿಂಗಳು ಒಂದೂವರೆ ತಿಂಗಳು ಆಯಿತು ಅಷ್ಟೇ, ಇನ್ನೊಂದು ಕೇಸ್ ಆಯಿತು ನಿನ್ನೆ ಮೊನ್ನೆನೆ. ಇದೊಂದು ಫನ್ ಇನ್ಸಿಡೆಂಟ್ಸ್ ಅಂತ ಹೇಳ್ಬೋದು, ಬಟ್ ಸಂಚಲನ ಮೂಡಿಸಿದ್ದಂತೂ ನಿಜ. ಒಂದು ಹೆಣ್ಣು ಮಗುವನ್ನ ಮೂರು ಜನ ಸೇರಿ ಕಿಡ್ನಾಪ್ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಜನ ಬಂದು, ಆ ಅವರ ಹೆಸರು ಏನಾಯ್ತು ಮರ್ತೋದೆ ನಾನು. ಸೊ ಯಾರೋ ಒಬ್ಬ ಮುಸ್ಲಿಂ ಹೆಸರು ಇತ್ತು, ಅವರು ಬಂದು ಕಾಪಾಡಿದ್ರು ಅಂತ ಟ್ರೆಂಡ್ ಆಯಿತು, ತುಂಬಾ ಸಪೋರ್ಟ್ ಆಯಿತು, ಹಂಗೆ ಹಿಂಗೆ ತುಂಬಾ ಆಯಿತು. ಬಟ್ ಪೊಲೀಸರ ತನಿಖೆಯ ನಂತರ ಏನು ವಿಷಯ ಬಂತು ಅಂದ್ರೆ, ಆ ಹೆಣ್ಣು ಮಗು ಹೇಳಿದ್ದು ಸುಳ್ಳು. ಅಂದ್ರೆ ಯಾರು ಕಿಡ್ನಾಪ್ ಮಾಡ್ಲಿಕ್ಕೆ ಏನು ಏನು ಬರ್ಲಿಲ್ಲ. ಆ ಹೆಣ್ಣು ಮಗು ಹೇಳಿದ್ದು ಒಂದು ಸ್ಟೋರಿ, ಕಟ್ಟುಕತೆ. ಆ ಕಟ್ಟುಕತೆಗೆ ಈ ಒಂದು ಜನ, ನಮ್ಮ ಲೋಕಲ್ ಜನನಂತ ಹೇಳ್ಬೋದು, ಅದಕ್ಕೆ ಒಂದು ಹೀರೋಯಿಸಮ್ ಎಲ್ಲ ಕೊಟ್ಟು ತುಂಬಾ ಒಂದು ಕ್ರೆಡಿಟ್ ಎಲ್ಲ ತಗೊಂಡ್ರು. ನಾನು ಈ ವಿಷಯದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೇನೆ ಅಂದ್ರೆ, ನೋಡಿ, ಆ ಹೆಣ್ಣು ಮಗುವಿನ ಮನಸ್ಸಿನಲ್ಲಿ ಏನಿತ್ತು ಅಂದ್ರೆ, ಆ ಬೆಳ್ತಂಗಡಿಯಲ್ಲಿ ಒಂದು ಲೋಕಲ್ ಕಾಲೇಜಿಗೆ ಹೋಗ್ತಾ ಇದ್ರು. ಆ ಲೋಕಲ್ ಕಾಲೇಜಿಗಿಂತ ನನಗೆ ಮಂಗಳೂರಿನ ಒಂದು ಲೋಕಲ್ ಕಾಲೇಜ್, ನಾನು ಯಾಕೆ ಲೋಕಲ್ ಪದ ಬಳಸ್ತಾ ಇದ್ದೇನೆ ಅಂದ್ರೆ ಯಾವ ಕಾಲೇಜು ಹೆಸರು ನನಗೆ ತೆಗೊಳ್ಳಿಕ್ಕೆ ಇಲ್ಲ, ಅದಕ್ಕೋಸ್ಕರ ಆ ಕಾಲೇಜಿಗೆ ಹೋಗ್ಬೇಕು ಅಂತ ಒಂದು ಆ ಹುಡುಗಿಗೆ ಮನಸ್ಸಿದ್ದ ಕಾರಣ ಆ ಹುಡುಗಿ ಸುಳ್ಳು ಹೇಳಿದ ಕತೆ. ಸೊ ನೋಡಿ, ಈ ಮಕ್ಕಳನ್ನು ನಾವು ಹೇಗೆ ಬೆಳೆಸ್ತಾ ಇದ್ದೇವೆ ಈಗಿನ ಪ್ರಪಂಚದಲ್ಲಿ, ಈಗಿನ ಪ್ರಪಂಚದಲ್ಲಿ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, ಅವರಿಗೆ ಅವರದೇ ಆದ ಒಂದು ಫ್ರೀಡಮ್ ಕೊಟ್ಟು ತಂದೆ ತಾಯಿಯ ಜೊತೆ ಒಂದು ಒಂದು ಫ್ರೆಂಡ್ಶಿಪ್ ಅಲ್ಲಿ ಬೆಳೆಸಿದ್ರೆ, ಎಲ್ಲೋ ಒಂದು ಕಡೆ ಆ ಹೆಣ್ಮಗು ಹೇಳ್ತಾ ಇತ್ತು, ನನಗೆ ಹೀಗೆ ಹೀಗೆ ಅಮ್ಮ, ನನಗೆ ಅಥವಾ ಅಪ್ಪ, ನನಗೆ ಆ ಕಾಲೇಜಿಗೆ ಹೋಗ್ಲಿಕ್ಕೆ ಇಲ್ಲ, ನಾನು ಮಂಗಳೂರಿನ ಕಾಲೇಜಿಗೆ ಹೋಗ್ತಾ ಇದ್ದೆ ಅಂತ ಹೇಳ್ಬೋದಿತ್ತು. ಬಟ್ ನಮ್ಮ ಕೆಲವೊಬ್ಬ ಪೋಷಕರು ಆ ಒಂದು ಏನು ಏನಂದ್ರೆ ಒಂದು ಸ್ಟ್ರಿಕ್ಟು ಅಥವಾ ಏನೋ ಒಂದು ಹೇಳ್ಬಿಟ್ಟು, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಯಾರೇ ಆಗಿರ್ಬೋದು, ಈ ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಾನು ಹೇಳ್ತಾ ಇರೋದು, ಈ ರೀತಿ ನಿಮ್ಮ ಮಕ್ಕಳನ್ನು ಬೆಳೆಸ್ಬೇಡಿ. ಅವರಿಗೆ ಅವರದೇ ಆದ ಒಂದು ಫ್ರೀಡಮ್ ಕೊಡಿ, ಅವರನ್ನು ಒಂದು ಫ್ರೆಂಡ್ಶಿಪ್ ಅಲ್ಲಿ ಬೆಳೆಸ್ಕೊಳ್ಳಿ. ಯಾಕಂದ್ರೆ ಆ, ನಾವು ಆದಷ್ಟು ಸ್ಟ್ರಿಕ್ಟ್ ಮಾಡ್ತೇವೆ, ಅವರು ನಮ್ಮನ್ನ ನೋಡಿ ಹೆದರ್ತಾರೆ, ಹೀಗೆ ಬೇಡದ್ದೆಲ್ಲ ಮಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ನಾನು ನೋಡಿದ ಹಾಗೆ ಹೇಳ್ತಾ ಇರೋದು. ತುಂಬಾ ಒಂದು ಈ ಈ ತರ ಕೇಸ್ ಎಲ್ಲ ಇರುತ್ತಲ್ಲ, ಮನೆಯಲ್ಲಿ ಹೆದರ್ಕೊಂಡೇ ಈ ರೀತಿ ಒಂದು ಅವರು ಆ ನಮ್ಮ ಮಕ್ಕಳೆಲ್ಲ ಈ ರೀತಿ ಒಂದು ಅಡ್ಡದಾರಿ ಹಿಡಿತಾರೆ. ಸೊ ಅದಕ್ಕೋಸ್ಕರ ನಾನು ಹೆತ್ತವರ ಹತ್ರ ಒಂದು ದಯವಿಟ್ಟು ನಾನೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ನಿಮ್ಮ ಮಕ್ಕಳನ್ನು ಈ ರೀತಿ ಬೆಳೆಸಬೇಡಿ. ಅವರಿಗೆ ಏನ್ ಬೇಕು, ಏನಾಗಿದೆ, ಏನೋ ಒಂದು ಕಾಲೇಜಿಗೆ ಹೋಗಿ ಬರ ಬರೋದಿದ್ರು, ಶಾಲೆಗೆ ಹೋಗಿ ಬರೋದಿದ್ರು, ಸಂಜೆ ಬಂದ ಕೂಡಲೇ ಒಂದು ಫ್ರೆಂಡ್ಶಿಪ್ ಅಲ್ಲಿ ತುಂಬಾ ಒಂದು ಫನ್ ಆಗಿ, ಒಂದು ತುಂಬಾ ಒಂದು ಖುಷಿಯಿಂದ ಅವರ ಹತ್ರ ಕೇಳಿ, ಏನಾಯ್ತು ಏನೇನಾಯ್ತು ಅಂತ ಎಲ್ಲ ಕೇಳಿ ಅವರ ಹತ್ರ ಅವರನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಒಂದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇಲ್ಲಿದ್ರೆ ಈ ಥರ ಒಂದು ಫನ್ ಇನ್ಸಿಡೆಂಟು, ಈ ಥರ ಒಂದು ಕೇಸುಗಳೆಲ್ಲ ಆಗ್ತಾ ಇರುತ್ತೆ. ಸೊ ಈ ಫನ್ ಇನ್ಸಿಡೆಂಟ್ಸ್ಗೆ ನಾನು ಪ್ರ ಫಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಸುಮಂತ್ ಅನ್ನೋ ಒಂದು ಹುಡುಗನ ಮರ್ಡರ್ ಕೇಸು ಒಂದು ಸ್ವಲ್ಪ ದಿವಸ ತುಂಬ ಹಾಟ್ ಟಾಪಿಕ್ ಆಗಿತ್ತು ಎಲ್ಲರಲ್ಲಿ. ಇನ್ನೂ ಕೂಡ ಪೊಲೀಸರು ಅದನ್ನು ಒಂದು ಭೇದಿಸಲಿಕ್ಕೆ ಆಗಲಿಲ್ಲ. ಆ ವಿಷಯದಲ್ಲಿ ನನಗೆ ತುಂಬ ಬೇಜಾರಿದೆ. ಆದಷ್ಟು ಬೇಗ ಈ ಒಂದು ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಅಥವಾ ಬೇರೆ ಎಲ್ಲೂ ಎಲ್ಲೂ ಎಲ್ಲ ದೇಶದಲ್ಲಿ ಕೂಡ ಈ ಒಂದು ಈ ಥರ ಒಂದು ಆಗೋದು, ಮರ್ಡರ್ ಆಗಿರ್ಬೋದು, ಈ ಥರ ಒಂದು ಕೇಸ್ಗಳಾಗೋದು ತುಂಬ ಕಮ್ಮಿ ಆಗಲಿ ಅಂತ ಒಂದು ನನ್ನ ಅನಿಸಿಕೆ. ಯಾಕಂದರೆ ಈಗ ತುಂಬ ಒಂದು ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ಒಂದು ಕೊಲೆ ಅಥವಾ ಮರ್ಡರ್, ರೇಪ್ ಅದೊಂದು ಕೇಳಿ ಕೇಳಿ ನಮಗೆ ಸಾಕಾಗೋಗ್ಬಿಟ್ಟಿದೆ. ಸೊ ದಯವಿಟ್ಟು ನಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮ ಮಕ್ಕಳ ಮುಂದೆ ಅಂದರೆ ಈ ರೀತಿಗೆಲ್ಲ ಹೋಗೋದು, ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.